ನಮಸ್ತೆ ಕರ್ನಾಟಕ. ಸಮಸ್ತ ಕನ್ನಡಿಗರಿಗೂ Vismaya jagattu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಚಕ್ರಾಸ್ ಬಗ್ಗೆ ಒಂದು ಸಣ್ಣ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೆ. ಈಗ ಈ ವಿಡಿಯೋದಲ್ಲಿ ಆ ಚಕ್ರಾಸ್ಗಳ ಕಲರ್ ಏನು, ಅದರ ಹೆಸರೇನು, ಅವುಗಳ ಲಕ್ಷಣಗಳೇನು ಮತ್ತು ಅವುಗಳನ್ನು ಕಂಟ್ರೋಲ್ ಮಾಡುವುದು ಹೇಗೆ ಅನ್ನೋದನ್ನ ನೋಡೋಣ. ಪ್ರತಿ ಚಕ್ರ ನಮ್ಮ ಬಾಡಿ ಪಾರ್ಟ್ಗೆ ಕನೆಕ್ಟ್ ಆಗಿ ಇರೋದೇ ಅಲ್ಲ, ಅದಕ್ಕೆ ಪ್ರತ್ಯೇಕ ಲಕ್ಷಣಗಳು ಅಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್ ಕೂಡ ಇರುತ್ತೆ. ಫಸ್ಟ್ ಚಕ್ರ ಮೂಲಾಧಾರ ಚಕ್ರ, ಕೆಂಪು ಬಣ್ಣದಲ್ಲಿ ಬೆನ್ನಿನ ಕೆಳಗೆ ಭಾಗದಲ್ಲಿ ಇರುತ್ತೆ. ಇದರ ಲಕ್ಷಣ ಜೀವನ ಸಾಗಿಸುವುದು ಅಂದ್ರೆ ಸರ್ವೈವಲ್. ನಮ್ಮ ಬಾಡಿಯಲ್ಲಿ ಅಡ್ರಿನಲ್ ಗ್ಲ್ಯಾಂಡ್ಗೆ ಕನೆಕ್ಟ್ ಆಗಿರುತ್ತೆ. ಸೆಕೆಂಡ್ ಚಕ್ರ ಸ್ವಾಧಿಷ್ಠಾನ ಚಕ್ರ, ನಾಭಿಗೆ 2 ಇಂಚಸ್ ಕೆಳಗೆ ಆರೆಂಜ್ ಕಲರ್ ಅಲ್ಲಿ ಇರುತ್ತೆ. ಇದರ ಲಕ್ಷಣ ನಮ್ಮಲ್ಲಿ ಬರುವ ಭಾವನೆಗಳು ಅಂದ್ರೆ ಫೀಲಿಂಗ್ಸ್, ಸಂಬಂಧ ಅಂದ್ರೆ ರಿಲೇಶನ್ಶಿಪ್ ಮತ್ತು ಸನ್ನಿಹಿತ ಇಂಟಿಮೆಸಿ. ಇದು ನಮ್ಮ ಜನನೇಂದ್ರಿಯಕ್ಕೆ ಕನೆಕ್ಟ್ ಆಗಿರುತ್ತೆ. ಮೂರನೇ ಚಕ್ರ ಮಣಿಪುರ ಚಕ್ರ, ಹಳದಿ ಬಣ್ಣದಲ್ಲಿ ನಾಭಿ ಮೇಲೆ ಇರುತ್ತೆ. ಇದರ ಲಕ್ಷಣ ಈಗೋ, ಕಾನ್ಫಿಡೆನ್ಸ್ ಮತ್ತು ಪವರ್. ಇದು ನಮ್ಮ ಬಾಡಿಯಲ್ಲಿರೋ ಪ್ಯಾಂಕ್ರಿಯಾಸ್ಗೆ ಕನೆಕ್ಟ್ ಆಗಿರುತ್ತೆ. ನಾಲ್ಕನೇ ಚಕ್ರ ಅನಾಹತ ಚಕ್ರ, ಹಸಿರು ಬಣ್ಣದಲ್ಲಿ ಎದೆಯ ಮಧ್ಯಭಾಗದಲ್ಲಿ ಇರುತ್ತೆ. ಇದರ ಲಕ್ಷಣ ಲವ್. ಇದು ಥೈಮಸ್ ಗ್ಲ್ಯಾಂಡ್ಗೆ ಕನೆಕ್ಟ್ ಆಗಿರುತ್ತೆ. ಫಿಫ್ತ್ ಚಕ್ರ ವಿಶುದ್ಧ ಚಕ್ರ, ನೀಲಿ ಬಣ್ಣದಲ್ಲಿ ಕತ್ತಿನ ಹತ್ತಿರ ಇರುತ್ತೆ. ಇದರ ಲಕ್ಷಣ ಭಾವ ಪ್ರಕಟಣೆ ಅಂದ್ರೆ ಎಕ್ಸ್ಪ್ರೆಷನ್ ಕೊಡುವುದು. ಇದು ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಗೆ ಕನೆಕ್ಟ್ ಆಗಿರುತ್ತೆ. ಆರನೇ ಚಕ್ರ ಅಂಜನಾ ಚಕ್ರ, ಡಾರ್ಕ್ ಬ್ಲೂ ಕಲರ್ ಅಲ್ಲಿ ಹಣೆ ಮೇಲೆ ನಮ್ಮ ಕಣ್ಣಿನ ಮಧ್ಯಭಾಗದಲ್ಲಿ ಇರುತ್ತೆ. ಇದರ ಲಕ್ಷಣ ಅಂತರದೃಷ್ಟಿ ಅಂದ್ರೆ ಇಂಟ್ಯೂಷನ್, ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಕನೆಕ್ಟ್ ಆಗಿರುತ್ತೆ. ಏಳನೇ ಚಕ್ರ ಸಹಸ್ರಾರ ಚಕ್ರ, ವೈಲೆಟ್ ಕಲರ್ ಅಲ್ಲಿ ನಮ್ಮ ತಲೆಯ ಮೇಲೆ ಇರುತ್ತೆ. ಇದರ ಲಕ್ಷಣ ಆಧ್ಯಾತ್ಮಿಕತೆ ಅಂದ್ರೆ ಸ್ಪಿರಿಚುಯಾಲಿಟಿ. ಇದು ನಮ್ಮ ಪಿನಿಯಲ್ ಗ್ಲ್ಯಾಂಡ್ಗೆ ಕನೆಕ್ಟ್ ಆಗಿರುತ್ತೆ. Survival, feelings, power, love, expression, intuition ಮತ್ತು ಸ್ಪಿರಿಚುಯಾಲಿಟಿ, ಈ 7 ಲಕ್ಷಣಗಳಿಂದ ನಮ್ಮ ಜೀವನ ವಿಧಾನ ಏನು ಅಂತ ತಿಳಿಯುತ್ತೆ. ಯಾವಾಗಾದ್ರೂ ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ ನಿಮ್ ಪಾಯಿಂಟ್ ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಕಷ್ಟಪಟ್ಟಿದ್ದೀರಾ? ಯಾವಾಗಾದ್ರೂ ನಿಮ್ ತಪ್ಪೊಪ್ಕೊಳ್ಳೋದಕ್ಕೆ ನಿಮ್ ಈಗೋ ಅಡ್ಡ ಬಂದಿದ್ಯಾ? ಯಾವಾಗಾದ್ರೂ ನಿಮ್ ಲೈಫ್ ಪಾರ್ಟ್ನರ್ ತೋರಿಸ್ತಿರೋ ಪ್ರೀತಿನ ಸರಿಯಾಗಿ ರಿಸೀವ್ ಮಾಡ್ಕೊಳಕ್ಕಾಗದೇ ಇರೋ ತರ ಇದ್ದೀರಾ? ಇವೆಲ್ಲ ಚಕ್ರಾಸ್ ಇಂಬ್ಯಾಲೆನ್ಸ್ ಇಂದ ಆಗಿರೋ ಪರಿಣಾಮಗಳು. ಈಗ ಈ ಚಕ್ರಾಸ್ನ ಬ್ಯಾಲೆನ್ಸ್ ಮಾಡೋದು, ಓಪನ್ ಮಾಡೋದು, ಆಕ್ಟಿವೇಟ್ ಮಾಡೋದು ಮತ್ತು ಚಾರ್ಜ್ ಮಾಡೋದು ಹೇಗೋ ನೋಡೋಣ. ಆಗಲೇ ನೋಡ್ದಂಗೆ ಪ್ರತಿ ಚಕ್ರಕ್ಕೂ ಒಂದು ಕಲರ್ ಇದೆ. ನಮ್ಮಲ್ಲಿ ಯಾವ ಚಕ್ರ ಎಫೆಕ್ಟ್ ಆಗಿದ್ಯೋ ನಮಗೆ ಎಫೆಕ್ಟ್ ಆಗಿರೋ ಕ್ಯಾರೆಕ್ಟರಿಸ್ಟಿಕ್ಸ್ ಮೇಲೆ ತಿಳ್ಕೊಂಡು ಆ ಚಕ್ರಕ್ಕೆ ಸಂಬಂಧಿಸಿದ ಕಲರ್ ಬಟ್ಟೆ ಹಾಕೊಳ್ಳೋದು, ಇಲ್ಲ ನಮ್ಮ ಸುತ್ತ ಇರೋ ಪರಿಸರವನ್ನು ಆ ಕಲರ್ ಇಂದ ತುಂಬಿಸೋದು, ಆ ಕಲರ್ ಇರೋ ವಸ್ತುಗಳನ್ನ ಅಲ್ಲಿ ಪ್ಲೇಸ್ ಮಾಡೋದು, ಈ ತರ ಮಾಡೋದ್ರಿಂದ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಸನ್ಲೈಟ್ ಇಂದ ನಮಗೆ ಎಲ್ಲಾ ವೇವ್ ಲೆಂತ್ ಅಲ್ಲಿರೋ ಲೈಟ್ ರೇಸ್ ಸಿಗುತ್ತೆ. ಸೊ ಬಿಸಿಲಲ್ಲಿ ಒಂದ್ ಅರ್ಧ ಗಂಟೆ ಕೂತ್ಕೊಂಡ್ರೆ ನಮ್ಮಲ್ಲಿರೋ ಎಲ್ಲಾ ಚಕ್ರಾಸ್ ಈಕ್ವಲ್ ಆಗಿ ಬ್ಯಾಲೆನ್ಸ್ ಆಗುತ್ತೆ. ಚಕ್ರಾಸ್ ಕಲರ್ಗೆ ಮ್ಯಾಚ್ ಆಗೋ ಫುಡ್ ನ ತಿನ್ನೋದ್ರಿಂದ ಕೂಡ ಚಕ್ರಾಸ್ ಬ್ಯಾಲೆನ್ಸ್ ಆಗುತ್ತೆ. ಗ್ರೀನ್ ಫುಡ್ಸ್ ಅಂದ್ರೆ ಹಸಿರು ಬಣ್ಣದ ಆಹಾರ ತಿನ್ನೋದ್ರಿಂದ ಹೃದಯಕ್ಕೆ ಒಳ್ಳೆಯದು. ಆಪಲ್ಸ್ ಮತ್ತು ಟೊಮೊಟೊ ತಿನ್ನೋದ್ರಿಂದ ಮೂಲಾಧಾರ ಚಕ್ರಕ್ಕೆ ಒಳ್ಳೆಯದು. ಇಲ್ಲಿವರೆಗೂ ಹೇಳಿದ ಪಾಯಿಂಟ್ಸ್ ನ ಕರೆಕ್ಟ್ ಆಗಿ ನೋಡಿದ್ರೆ ಈ ಚಕ್ರಾಸ್ ಬ್ಯಾಲೆನ್ಸಿಂಗ್ ಅಲ್ಲಿ ಮೆಡಿಕಲ್ ಬೆನಿಫಿಟ್ಸ್ ಕೂಡ ಇದೆ. ಸೈಮಲ್ಟೇನಿಯಸ್ ಆಗಿ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಲ್ಲ.
ಆದ್ರೆ ಇಲ್ಲಿವರೆಗೂ ನಾನು ಚಕ್ರಾಸ್ ಬಗ್ಗೆ ಹೇಳಿರೋದು ತುಂಬಾ ಕಡಿಮೆ. ಚಕ್ರಾಸ್ ಬಗ್ಗೆ ತಿಳ್ಕೊಬೇಕಿರೋದು ಇನ್ನೂ ತುಂಬಾ ಇದೆ. ಚಕ್ರಾಸ್ ಬಗ್ಗೆ ಸಂಪೂರ್ಣವಾಗಿ ಮುಂಬರುವ ವಿಡಿಯೋಸ್ ಅಲ್ಲಿ ತಿಳಿಯೋಣ. ನಾನು ನಿಮ್ಮ ವೈಕೆ, ನೀವು ನೋಡುತ್ತಿರುವುದು Vismaya jagattu ಚಾನಲ್. ಇಂತಹ ಆಸಕ್ತಿಕರ ವಿಷಯಗಳನ್ನು ತಿಳಿಯಲು ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಗ್ತಾ ಇರಿ, ನಗುಸ್ತಾ ಇರಿ, ಖುಷಿಯಾಗಿರಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ thank you for watching.